ನಾನೇ ಆಹಾರ ಸಚಿವನಾಗಿದ್ದೆ. ಆಗ ನಾನೊಂದು ರೂಲ್ಸೇ ಮಾಡಿದ್ದೆ. ಇದು ಆವ ಕಾಲದಲ್ಲಿ ಆದಂಥ ಸರ್ವೆ 1970ಯಲ್ಲೆಲ್ಲ. ಆವಾಗ ಮನೆಗಳು ಕಡಿಮೆ ಒಂದು ಏರಿಯಾದಲ್ಲಿ, ಈಗ ಅಲ್ಲಿ ಮನೆಗಳು ಜಾಸ್ತಿ ಆಗಿದೆ. ಈಗ ಒಬ್ಬರಿಗೆ ನಾವು ಕೊಡೋದು ಯಾಕೆ ಅಂತೇಳಿ ಅವರಿಗೆ ನಾವು ಉಚಿತವಾಗಿ ನಾವು ಇವತ್ತು ಅಕ್ಕಿ ಕೊಡ್ತಾ ಇದ್ದೇವೆ. ನಾವು 3 ಕಿಲೋಮೀಟ್ರ್ 4 ಕಿಲೋಮೀಟರ್ ದೂರ ಇಟ್ಟರೆ ಅವನಿಗೆ ರಿಕ್ಷಾಕ್ಕೆ ಅಷ್ಟು ಚಾರ್ಜ್ ಆಗ್ತದೆ, ತಗೊಂಡು ಹೋಗಿ ಬರುವುದೇ ಚಾರ್ಜ್ ಆಗ್ತದೆ. ನಾನು ಆಹಾರ ಸಚಿವನಾದ ಏನೊಂದು ಪಾಲಿಸಿ ಮಾಡಿಬಿಟ್ಟಿದ್ದೇನೆ. 500 BPL card ಇದ್ದರೆ ಅಂದರೆ ಅವನಿಗೆ ನಾವು 100 100 ಕಾರ್ಡಿಗೆ ಮಾಡಿದ್ವಿ, ಅವನು ಲಾಸ್ ಆಗ್ತಾನೆ ಇಲ್ಲಿ ಅಂಗಡಿಯವನು. ಸೊ 500 ಒಂದು ಮ್ಯಾಕ್ಸಿಮಮ್ ಅವನಿಗೆ BPL card. ಆ ಒಂದು ಫಾರ್ ಎಕ್ಸಾಂಪಲ್ ಒಂದು ಕಡೆ 4000 ಮನೆ ಇದೆ, 4000 ಮನೆಗೆ ಒಂದೇ ಕಾರ್ಡ್, ಒಂದೇ ಶಾಪ್. ಆವಾಗಿರುವ ಕಡಿಮೆ ಇತ್ತು. ಅದಕ್ಕೆ ನಾವೇನು ಮಾಡಿದೆವು ಅಂತ ಹೇಳಿದರೆ, 500 BPL card old ಮನೆಗಳಿದ್ದರೆ ಅದಕ್ಕೆ ಒಂದು ಶಾಪ್. ಒಂದು ಊರೊಂದು ನನ್ನಲ್ಲಿ ಈಗ ನನ್ನೊಂದು ಶಾಪ್ ಇತ್ತು, ನನಗೆ 4000 BPL card ಇದ್ದರೆ ಅದನ್ನು ನಾವು 4 ಶಾಪಾಗಿ ಮಾಡಬೇಕು. ಅಲ್ಲಿ ಸರ್ವೆ ಮಾಡಿ ಏರಿಯಾ ಡಿವೈಡ್ ಮಾಡಿ ಆ ಜನ ಶಾಪ್ ಮನೆಗಳ ಮಧ್ಯೆ ಒಂದು ನಾವು ರೇಷನ್ ಶಾಪ್ ಓಪನ್ ಮಾಡಬೇಕು ಅಂತ ಪ್ರೊವಿಷನ್ ಇದೆ. ಮತ್ತು ಈ ರೇಷನ್ ಶಾಪ್ ಓಪನ್ ಮಾಡುವಾಗ ಯಾರಿಗೆ ರೇಷನ್ ಶಾಪನ್ನು ಕೊಡುವುದು? ಅದರಲ್ಲಿ ಫಸ್ಟ್ ಗ್ರಾಮ ಪಂಚಾಯತ್ನವ್ರಿಗೆ ಅರ್ಜಿ ಕೊಟ್ಟರೆ ನಾವು ನಡೆಸ್ತಂತೇಳಿ ಫಸ್ಟ್ ಅವರಿಗೆ, because they will do it correctly. ಗ್ರಾಮ ಪಂಚಾಯತ್ ಅಂದರೆ ಅವ್ರು ಗ್ರಾಮ ಪಂಚಾಯತ್ ವಹಿಸ್ತಾರೆ, ಯಾರ್ದು ಸ್ಟಾಫ್ ಇಟ್ಕೊಳ್ತಾರೆ, ಅಷ್ಟು ಅವರಿಗೆ ಇನ್ಕಮ್ ಒಂದು 15-20 ಸಾವಿರ ರೂಪಾಯಿ ಬರ್ತದೆ ಕಮಿಷನ್, 15,000 ಮಿನಿಮಮ್ ಯಾವುದು ಒಂದು ಶಾಪಿಂದ. ಅವರಿಗೆ ಒಂದು ಸ್ಟಾಫ್ ಪಂಚಾಯತ್ಲಿ ಇಟ್ಟರೆ 1 ವೀಕ್ ಮಾತ್ರ ಕೆಲಸ ಇರೋದು, rest 25 other days they can use them for other work of the ಗ್ರಾಮ ಪಂಚಾಯತ್. ಅದು ಪ್ಯಾಕ್ ಸೊಸೈಟಿ ಅವರಿಗೆ, because they are very near to the ಸೊಸೈಟೀಸನ್ನು ಕೊಡೋದು, very near to the public ಅಂತೇಳಿ ಎಲ್ಲ ವಿಲೇಜ್ ಲೆವೆಲಲ್ಲಿ. ಅದರ ನಂತರ ವಿಡೋ, ಅದರ ನಂತರ ಅಂಗವಿಕಲರಿಗೆ, then we get self help group, retired soldiers. ಈಗ ಸುಮಾರು 12 ಜನರಿಗೆ ಅದನ್ನು ಕ್ರೈಟೀರಿಯಾ ಪ್ರಕಾರವಾಗಿ ನಾವು ಅವಕಾಶ ಮಾಡಿ ಕೊಟ್ಟಿದ್ದೇವೆ. ಇದನ್ನು ಸಮರ್ಪಕವಾಗಿ ಸರ್ವೆ ಮಾಡಿ ಹೊಸ ಶಾಪನ್ನು ಪ್ರಾರಂಭ ಮಾಡೋ ಜವಾಬ್ದಾರಿ ಅದು ಇಲಾಖೆಯ ಅಲ್ಲಿಯ ಫುಡ್ ಇನ್ಸ್ಪೆಕ್ಟರ್ ಮತ್ತು ಅಲ್ಲಿ ಸ್ಥಳೀಯ ಮಟ್ಟದ ಗ್ರಾಮ ಪಂಚಾಯತ್ನ ಜವಾಬ್ದಾರಿ.
ಈಗ ಆಗಿದೆಯಾ ಸರ್ವೆ ಆಯ್ತಾ ಅಥವಾ ಹೇಗೆ?
ಅಲ್ಲ, ಅವ್ರವ್ರು ಮಾಡಬೇಕು. ಈಗ ನಮ್ಮಲ್ಲಿ ಏನಿತ್ತು ಅಂತ ಹೇಳಿದರೆ 1,500ಕ್ಕೆ ಒಂದೇ ಶಾಪ್ ಇತ್ತು. ಇಲ್ಲಿ ಸೋಮೇಶ್ವರದವ್ರು ಕೂಡ ಉಳ್ಳಾಲಕ್ಕೆ ಬರಬೇಕಿತ್ತು. ಅದನ್ನು ನಾವಿವತ್ತು ಡಿವೈಡ್ ಮಾಡಿ ನಾವು ಅಲ್ಲಿ ಸೋಮೇಶ್ವರ ಕುಂಪಳದಲ್ಲಿ ನಾವು ಅದನ್ನು ಪ್ರೊವಿಷನ್ ಕೊಟ್ಟು ಸೊಸೈಟಿ ಅವರಿಗೆ ಅದನ್ನು ಇವತ್ತು ನಡೆಸಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೇವೆ. ನಾನು ಹೇಳುವಂಥದ್ದು ಬರೀ ನಮ್ಮಲ್ಲಿ ಒಬ್ಬರು ನಾವು ಮಾತ್ರ ಅಲ್ಲ, ಎಲ್ಲ ಗ್ರಾಮ ಪಂಚಾಯತ್ನ ಜವಾಬ್ದಾರಿ ವಹಿಸ್ಕೊಳ್ಬೇಕು. ಗ್ರಾಮ ಪಂಚಾಯತ್ನವರು ಒಂದು ಗ್ರಾಮದಲ್ಲಿ ಎಷ್ಟು ಶಾಪ್, ಒಂದು 4000 ಮನೆಗಳಿದ್ದರೆ ಎಷ್ಟು ಶಾಪ್ ಇದೆ ಅವ್ರಿಗೆ ಗೊತ್ತಿರ್ತದೆ, ಎಷ್ಟು ಶಾಪ್ ಇದೆ, ಅದಕ್ಕೆ ಅನುಗುಣವಾಗಿ ಡಿವೈಡ್ ಮಾಡಿ.
ಅದು ಅವ್ರ ರೆಸ್ಪಾನ್ಸಿಬಿಲಿಟಿ, ಅದು ಇಷ್ಟು ಬೇಕು ಅಂತೇಳಿ ಅವರು ಇದು ಮಾಡಬೇಕಾ?
ಒಂದು ಗ್ರಾಮದ ಜನರಿಗೆ ಸರ್ಕಾರದ ಸವಲತ್ತುಗಳನ್ನು ಮುಟ್ಟಿಸುವ ಜವಾಬ್ದಾರಿ ಅವ್ರದ್ದು, ಗ್ರಾಮ ಪಂಚಾಯತಿ ಅವ್ರದ್ದು. ಸೊ ಒಂದು ಗ್ರಾಮದಲ್ಲಿ ಎಷ್ಟು ಶಾಪ್ ಇದೆ ಅಂತ ಯಾರಿಗೆ ಗೊತ್ತಾಗ್ತದೆ? ಅವ್ರಿಗೆ ಗೊತ್ತಿರೋದು. ಎಷ್ಟು ಜನಸಂಖ್ಯೆ, ಎಷ್ಟು BPL card ಇದೆ ಅವ್ರಿಗೆ ಗೊತ್ತು. ಎಷ್ಟು ದೂರ ಹೋಗಬೇಕಾದ್ರೆ ಅವ್ರಿಗೆ ಗೊತ್ತಿರೋದಲ್ಲ. ನಮ್ಮಲ್ಲಿ ಇಷ್ಟು BPL card ಇದೆ, ಇದನ್ನು ಇಷ್ಟು ಶಾಪ್, ನಮಗೆ ಎಷ್ಟು ಶಾಪ್ ಅವ್ರಿಗೆ ಕೇಳಿ ಅಂತ ಕೇಳಿದ ಪ್ರೋಸೆಸ್ will start. ಅದು ಮತ್ತೆ ಜನರಿಗೆ ಪ್ರಯೋಜನ ಆಗ್ತದೆ. ಅದಕ್ಕಾಗಿ ಭಾಳ ಸಮಯದ ನಂತರ ಹೊಸ ಶಾಪ್ ಇದೆಲ್ಲ ಸರ್ವೆ ಮಾಡಿಕೊಂಡು ಮಾಡುವಂಥದ್ದು. ನ್ಯಾಯಬೆಲೆ ಓಪನ್ ಆಗ್ತದೆ ಅಂತ ನಾಳೆಗೆ, ಟುಮಾರೋ.
ನಾಳೆ.